Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ.
ನಮ್ಮ ದೇಶದಲ್ಲಿ ಜನಗಣಮನ ರಾಷ್ಟ್ರಗೀತೆ ಏನಿದೆಯೋ ಅದಕ್ಕೆ ಸರಿಸಮವಾದ ರಾಷ್ಟ್ರಗೀತೆ ಅಂತ ವಂದೇ ಮಾತರಂ ಇದ್ದೇ ಇದೆ. ಹಾಗೆ ನೋಡಿದ್ರೆ ವಂದೇ ಮಾತರಮೇ ರಾಷ್ಟ್ರಗೀತೆ ಆಗ್ಬೇಕು ಅನ್ನುವಂತ ಕೂಗು ಬಲವಾಗಿತ್ತು. ಆದ್ರೆ ಅವತ್ತಿನ ನಮ್ಮ ಪೂರ್ವಜರು ವಂದೇ ಮಾತರಮೂ ಇರಲಿ, ಜೊತೆಗೆ ಆ ಬ್ರಿಟಿಷ್ ಅಧಿಕಾರಿಯನ್ನ ಸ್ವಾಗತಿಸೋದಕ್ಕೆ ರಚನೆ ಮಾಡಿರುವಂತ ಜನಗಣಮನವೂ ಇರಲಿ.
ಯಾರು ಭಾರತದ ರಾಷ್ಟ್ರಗೀತೆಯನ್ನ ಒಪ್ಪಿಕೊಳ್ಳುವುದಿಲ್ವೋ, ಗೌರವಿಸುವುದಿಲ್ವೋ ಅವರು ದೇಶದ್ರೋಹಿಗಳು. ನಮ್ಮ ರಾಷ್ಟ್ರಗೀತೆ ಜನಗಣಮನ ಗೀತೆಯನ್ನ ಅಗೌರವಿಸುವವರು, ಅದಕ್ಕೆ ಅಪಮಾನ ಮಾಡುವವರು ದೇಶದ್ರೋಹಿಗಳೇ. ಅದರಲ್ಲಿ ಯಾವುದೇ ಅನುಮಾನ ಬೇಡ. It is crystal and clear. ಭಾರತದ ರಾಷ್ಟ್ರಗೀತೆ ಜನಗಣಮನ ಗೀತೆಯನ್ನ ಒಪ್ಪದವರು, ಗೌರವಿಸದವರು, ರಾಷ್ಟ್ರಗೀತೆಗೆ ಅಪಮಾನಿಸುವವರು ದೇಶದ್ರೋಹಿಗಳು ಅಂತ ಹೇಳೋಕೆ ನಮಗೆ ಯಾವುದೇ ಹಿಂಜರಿಕೆ ಇಲ್ಲ. ಅದು RSSನವರಾಗಿರ್ಲಿ, BJPಯವರಾಗಿರ್ಲಿ, ಈ ದೇಶವನ್ನ ಆಳುತ್ತಿರುವವರು ಆಗಿರ್ಲಿ, ಅವರು ಸಂಸದರಾಗಿರ್ಲಿ, ಯಾವ ದೊಣ್ಣೆ ನಾಯಕನೇ ಆಗಿರ್ಲಿ, ಆತ ದೇಶದ್ರೋಹಿನೇ. ಅದು ಚಕ್ರವರ್ತಿ ಸೂಲಿಬೆಲೆಯಾದರೂ ಅಷ್ಟೇ, ಕಾಗೇರಿಯಾದರೂ ಅಷ್ಟೇ. ನೀವು ರಾಷ್ಟ್ರಗೀತೆಯನ್ನ ಅಪಮಾನಿಸಿದ್ರೆ ನಿಮ್ಮನ್ನ ನಾವು ಈ ದೇಶದ ವಿರೋಧಿಗಳು, ದ್ರೋಹಿಗಳು ಅಂತಾನೆ ಹೇಳ್ಬೇಕಾಗತ್ತೆ. ಸುಳ್ಳು ಭಾಷಣಕಾರ ಚಕ್ರವರ್ತಿ ಸೂಲಿಬೆಲೆ ಮತ್ತು ಉತ್ತರ Kannada ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನಮ್ಮ ದೇಶದ ರಾಷ್ಟ್ರಗೀತೆ ರುಚಿಸ್ತಾ ಇಲ್ಲ. ಅದು ಅವರ ಮಾತಿನಲ್ಲೇ ವ್ಯಕ್ತವಾಗ್ತಾ ಇದೆ. ಇತ್ತೀಚೆಗೆ ಅವರು ನಮ್ಮ ರಾಷ್ಟ್ರಗೀತೆ ಜನಗಣಮನ ಹಾಡಿನ ಬಗ್ಗೆ ಲಘುವಾಗಿ ಮಾತನಾಡಿದ್ದಾರೆ. ಭಾರತದ ರಾಷ್ಟ್ರಗೀತೆಗೆ ಅಪಮಾನವಾಗುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅಂದಹಾಗೆ ಅವರ ಮಾತಿನಲ್ಲಿ ಆಶ್ಚರ್ಯ ಏನೂ ಇಲ್ಲ. ಯಾಕಂದ್ರೆ ಅವರು ಮನುವಾದಿ ಸಿದ್ಧಾಂತದಿಂದ ಪ್ರೇರಿತಗೊಂಡವರು, RSSನಲ್ಲಿ ಬೆಳೆದು ಬಂದವರು. ಹಾಗಾಗಿ ಅವರಿಗೆ ನಮ್ಮ ಸಂವಿಧಾನವು ರುಚಿಸಲ್ಲ, ನಮ್ಮ ರಾಷ್ಟ್ರಧ್ವಜವು ಪಸಂದಾಗಲ್ಲ, ನಮ್ಮ ರಾಷ್ಟ್ರಗೀತೆಯೂ ಇಷ್ಟ ಆಗಲ್ಲ. ಅವರು ಮನುವಾದದಿಂದ ಪ್ರೇರಿತಗೊಂಡಿರೋ ಕಾರಣಕ್ಕೆ ಅವರ ಸಿದ್ಧಾಂತಗಳು ಏನು ಅಚ್ಚರಿ ತರಿಸಲ್ಲ. ಆದರೆ ನಮ್ಮ ವ್ಯವಸ್ಥೆ ಮತ್ತು ಕಾನೂನುಗಳಿಗೆ ಏನಾಗಿದೆ ಅನ್ನೋದು ನಮ್ಮ ಪ್ರಶ್ನೆ. ರಾಷ್ಟ್ರಗೀತೆಗೆ ಅಪಮಾನ ಮಾಡಿದವರನ್ನ ನಮ್ಮ ವ್ಯವಸ್ಥೆ, ನಮ್ಮ ಕಾನೂನು ಸುಮ್ಮನೆ ಬಿಟ್ಟಿದೆಯಲ್ಲ ಅನ್ನೋದು ನಮ್ಮ ತಕರಾರು. ರಾಷ್ಟ್ರಗೀತೆಗೆ ಅಗೌರವ ತೋರಿಸಿದ ಸೂಲಿಬೆಲೆ ಮತ್ತು ಕಾಗೇರಿ ಇಷ್ಟರಲ್ಲಿ ಜೈಲು ಸೇರ್ಬೇಕಾಗಿತ್ತು. ಅಂಬೇಡ್ಕರ್ ಅವರ ಭಾರತದ ಸಂವಿಧಾನದ ಪ್ರಕಾರ ಸೂಲಿಬೆಲೆ ಮತ್ತು ಕಾಗೇರಿ ತಮ್ಮ ಮೂಲಭೂತ ಕರ್ತವ್ಯಗಳನ್ನು ಉಲ್ಲಂಘಿಸಿದ್ದಾರೆ. ಹಾಗೆ ಭಾರತದ ಸ್ಥಾಪಿತ ಕಾನೂನು ಪ್ರಕಾರ ರಾಷ್ಟ್ರಗೀತೆಗೆ ಅಗೌರವಿಸಿದ ಸೂಲಿಬೆಲೆ ಮತ್ತು ಕಾಗೇರಿ ಶಿಕ್ಷಾರ್ಹ ಅಪರಾಧವನ್ನು ಮಾಡಿದ್ದಾರೆ. ಆದರೂ ಅವರ ಮೇಲೆ ಯಾವುದೇ ಕ್ರಮ ಇಲ್ಲ. ಇಲ್ಲಿ ಕಾನೂನು ಇರುವುದು ಕೇವಲ ಜಾನುವಾರು ಸಾಗಿಸುವವರ ಮೇಲೆ ಗುಂಡು ಹೊಡೆಯೋಕ ಅಂತ ಗೊತ್ತಿಲ್ಲ. ಒಂದು ಚೂರು ಮಾಂಸ ಸಿಕ್ಕಿದ್ರೆ ತಕ್ಷಣವೇ ಅವರ ಮನೆ ಜಪ್ತಿ ಮಾಡೋ ಕಾನೂನು ವ್ಯವಸ್ಥೆಗೆ ನಮ್ಮ ರಾಷ್ಟ್ರಗೀತೆಯನ್ನ ಅಪಮಾನಿಸಿದವರ ಮೇಲೆ ಕಾನೂನು ಕ್ರಮಗಳನ್ನ ಕೈಗೊಳ್ಳುವ ತಾಕತ್ತೇ ಇಲ್ಲ ಅಂತ ಅನ್ಸುತ್ತೆ.
ರಾಷ್ಟ್ರಗೀತೆಯನ್ನ ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಮೂಲಭೂತ ಕರ್ತವ್ಯ. ಸಂವಿಧಾನ ಹೇಳಿರುವ ಮೂಲಭೂತ ಕರ್ತವ್ಯ ಅದು. ಭಾರತದ ಸಂವಿಧಾನದ ಆರ್ಟಿಕಲ್ 51AA ಪ್ರಕಾರ ನಮ್ಮ ದೇಶದ ರಾಷ್ಟ್ರಗೀತೆಯನ್ನ ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಆಗಿದೆ. ಯಾರಾದ್ರೂ ಆ ಕರ್ತವ್ಯವನ್ನ ಪಾಲಿಸದಿದ್ರೆ, ರಾಷ್ಟ್ರಗೀತೆಗೆ ಗೌರವಿಸದಿದ್ರೆ, ನಮ್ಮ ರಾಷ್ಟ್ರಗೀತೆಗೆ ಅಗೌರವ ತೋರಿಸಿದ್ರೆ ಅವರನ್ನ ಶಿಕ್ಷಿಸೋಕೆ ನಮ್ಮಲ್ಲಿ ಕಾನೂನುಗಳಿದೆ. ಹಾಗೆ ಭಾರತದ ರಾಷ್ಟ್ರಗೀತೆಯನ್ನ ಅಪಮಾನಿಸುವುದು ಶಿಕ್ಷಾರ್ಹ ಅಪರಾಧ ಕೂಡ ಆಗಿದೆ. Prevention of Insult to National Honour Act 1971, 1971ರ ರಾಷ್ಟ್ರೀಯ ಗೌರವಕ್ಕೆ ಅವಮಾನ ತಡೆಗಟ್ಟುವಿಕೆ ಕಾಯ್ದೆ ಪ್ರಕಾರ ರಾಷ್ಟ್ರಗೀತೆಗೆ ಅಪಮಾನಿಸಿದ್ರೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ ಇದೆ, ಜೊತೆಗೆ ದಂಡನೂ ಇದೆ. ಈ ಜೈಲು ಶಿಕ್ಷೆ ಮತ್ತು ದಂಡವನ್ನ ಚಕ್ರವರ್ತಿ ಸೂಲಿಬೆಲೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮೇಲೆ ವಿಧಿಸಬೇಕಾಗಿತ್ತು. ಇವರಿಬ್ರು ಇತ್ತೀಚೆಗೆ ಸಾರ್ವಜನಿಕವಾಗಿಯೇ ನಮ್ಮ ದೇಶದ ರಾಷ್ಟ್ರಗೀತೆಯನ್ನ ಅಪಮಾನಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಟಿವಿ ಚರ್ಚೆಯೊಂದರಲ್ಲಿ ಭಾಗಿಯಾಗಿದ್ದ ಚಕ್ರವರ್ತಿ ಸೂಲಿಬೆಲೆ ಟಿವಿ ಡಿಬೇಟ್ನಲ್ಲಿ ನಮ್ಮ ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು. ಜನಗಣಮನ ಗೀತೆ ಬ್ರಿಟಿಷ್ ರಾಜನ ಸ್ವಾಗತ ಗಾನ ಅನ್ನೋದು ಸೂಲಿಬೆಲೆಯ ವಾದ. ಯಾರೋ ಬಂದಾಗ ಹಾಡಿದ್ದ ಹಾಡನ್ನ ನಮ್ಮ ರಾಷ್ಟ್ರಗೀತೆ ಮಾಡಿದ್ದಾರೆ ಅಂತ ಈ ಸೂಲಿಬೆಲೆ ಹೇಳಿದ್ದಾನೆ. ಭಾರತ ಭಾಗ್ಯವಿಧಾತ ಅಂತ ಕರೆದಿದ್ದು ಯಾರನ್ನು ಅಂತ ಸೂಲಿಬೆಲೆ ಪ್ರಶ್ನೆ ಬೇರೆ ಮಾಡಿದ್ದಾನೆ. ಅವರ ಒಂದೊಂದು ಮಾತುಗಳು ಕೂಡ ರಾಷ್ಟ್ರಗೀತೆಗೆ ಮಾಡಿರುವ ಅಪಮಾನವೇ. ಅದರ ಬೆನ್ನಲ್ಲೇ ಮಾಜಿ ಸ್ಪೀಕರ್ ಆಗಿರುವ ಹಾಲಿ ಸಂಸದರು ಆಗಿರುವ ಕಾಗೇರಿಯವರು ಹೊನ್ನಾವರದ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ ರಾಷ್ಟ್ರಗೀತೆ ಬಗ್ಗೆ ತಮ್ಮ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಜನಗಣಮನ ಗೀತೆಯನ್ನ ಬ್ರಿಟಿಷ್ ಅಧಿಕಾರಿಯ ಸ್ವಾಗತ ಗೀತೆಯಾಗಿ ರಚಿಸಲಾಗಿತ್ತು, ಅದನ್ನೇ ನಮ್ಮ ಪೂರ್ವಜರು ರಾಷ್ಟ್ರಗೀತೆ ಮಾಡಿದರು ಅಂತ ದೂರಿದ್ದಾರೆ. ವಂದೇ ಮಾತರಂ ಗೀತೆ ನಿಜವಾದ ರಾಷ್ಟ್ರಗೀತೆ, ಆದರೆ ಜನಗಣಮನ ಗೀತೆಯನ್ನ ರಾಷ್ಟ್ರಗೀತೆ ಮಾಡಿಟ್ರು ಅಂದಿದ್ದಾರೆ. ಅಂದ್ರೆ ಅವರಿಗೆ ಜನಗಣಮನ ಗೀತೆಯನ್ನ ಮನಸಾರೆ ಒಪ್ಪಿಕೊಳ್ಳೋಕೆ ಆಗ್ತಾ ಇಲ್ಲ. ಅವರ ಮಾತಲ್ಲೇ ಅದು ಮನವರಿಕೆ ಆಗ್ತೆ.
ನಮ್ಮ ದೇಶದಲ್ಲಿ ಜನಗಣಮನ ರಾಷ್ಟ್ರಗೀತೆ ಏನಿದೆಯೋ ಅದಕ್ಕೆ ಸರಿಸಮವಾದ ರಾಷ್ಟ್ರಗೀತೆ ಅಂತ ವಂದೇ ಮಾತರಂ ಇದ್ದೇ ಇದೆ. ಹಾಗೆ ನೋಡಿದ್ರೆ ವಂದೇ ಮಾತರಮೇ ರಾಷ್ಟ್ರಗೀತೆ ಆಗ್ಬೇಕು ಅನ್ನುವಂತ ಕೂಗು ಬಲವಾಗಿತ್ತು. ಆದ್ರೆ ಅವತ್ತಿನ ನಮ್ಮ ಪೂರ್ವಜರು ವಂದೇ ಮಾತರಮು ಇರ್ಲಿ, ಜೊತೆಗೆ ಆ ಬ್ರಿಟಿಷ್ ಅಧಿಕಾರಿಯನ್ನ ಸ್ವಾಗತಿಸೋದಕ್ಕೆ ರಚನೆ ಮಾಡಿರುವಂತ ಜನಗಣಮನವೂ ಇರ್ಲಿ.
ಅವರ ಈ ಮಾತು ರಾಷ್ಟ್ರಗೀತೆಗೆ ಮಾಡಿರುವ ಅಗೌರವ ಅಲ್ಲದೆ ಮತ್ತೇನು? ಸೂಲಿಬೆಲೆಯನ್ನ ಬಿಟ್ಬಿಡಿ, ಆತ ಒಬ್ಬ ಬಾಡಿಗೆ ಭಾಷಣಕಾರ, ಅದು ಆತನ ಹೊಟ್ಟೆಪಾಡು. ಸುಳ್ಳುಗಳನ್ನ ಬಿಟ್ಟರೆ ಆತನ ಬಾಯಲ್ಲಿ ಬೇರೇನೂ ಹೊರಬರೋದಿಲ್ಲ. ಅಲ್ಲದೆ ಆತ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಜನಪ್ರತಿನಿಧಿ ಏನೂ ಅಲ್ಲ. ಆದ್ರೆ ಕಾಗೇರಿ ಹಾಗಲ್ಲ. ಅವರು ಶಾಸಕರಾಗಿದ್ದವರು, ಮಂತ್ರಿಯಾಗಿದ್ದವರು, ವಿಧಾನಸಭಾಧ್ಯಕ್ಷರಾಗಿದ್ದವರು, ಈಗ ಸಂಸದರು ಆಗಿದ್ದಾರೆ. ಇವೆಲ್ಲನೂ ಆಗ್ಬೇಕಾದ್ರೆ ಅವರು ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ.
ಆದರೆ ರಾಷ್ಟ್ರಗೀತೆಯ ಬಗ್ಗೆ ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ರಾಷ್ಟ್ರಗೀತೆಯನ್ನ ಗೌರವಿಸುವುದು ಸಂವಿಧಾನ ಹೇಳಿರುವ ಮೂಲಭೂತ ಕರ್ತವ್ಯ ಆಗಿರುವಾಗ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ಮಾಡಿರುವ ಕಾಗೇರಿ ಅದೇ ಸಂವಿಧಾನದ ಮೂಲಭೂತ ಕರ್ತವ್ಯಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ಇದು ಅವರು ಮಾಡಿರುವ ದೇಶದ್ರೋಹದ ಕೃತ್ಯ ಅಂತಾನೆ ಹೇಳ್ಬೋದು. ಎಂಥ ದೇಶದ್ರೋಹ ಎಸಗುವವರು ಒಂದು ಕ್ಷಣವೂ ಸಂಸದ ಸ್ಥಾನದಲ್ಲಿ ಮುಂದುವರಿಯಲು ಯೋಗ್ಯರಲ್ಲ. ನಮ್ಮ ಕಾನೂನು ವ್ಯವಸ್ಥೆ ಕೂಡ ಈ ಬಗ್ಗೆ ಕಣ್ಮುಚ್ಚಿ ಕುಳಿತುಕೊಳ್ಬಾರ್ದು. ಸಂವಿಧಾನ ವಿರೋಧಿಯಾಗಿ, ಕಾನೂನು ವಿರೋಧಿಯಾಗಿ ರಾಷ್ಟ್ರಗೀತೆಯನ್ನ ಅಗೌರವಿಸಿದವರ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನು ಜರುಗಿಸಲೇಬೇಕು. ಕಾನೂನು ಪ್ರಕಾರವೇ ಅವರನ್ನ ಬಂಧಿಸಿ ಜೈಲಿಗೆ ತಳ್ಳಬೇಕು. ಇಲ್ಲಾಂದ್ರೆ ಮುಂದಕ್ಕೆ ಇನ್ನಷ್ಟು ಮಂದಿ ರಾಷ್ಟ್ರಗೀತೆಗೆ ಅಪಮಾನ ಮಾಡಬಹುದು. ಯಾಕಂದ್ರೆ ಇದೇನು ಅವರು ಬಾಯಿ ತಪ್ಪಿನಿಂದ ಆಡಿರುವ ಮಾತುಗಳಲ್ಲ, ಇದು ಅವರ ಸಿದ್ಧಾಂತ ಕಲಿಸಿಕೊಟ್ಟಿರುವ ಮಾತುಗಳು. ಯಾರು ಸಂಘ ಪರಿವಾರದ ಶಾಖೆಗಳಲ್ಲಿ ಬೆಳೀತಾರೋ ಅವರೆಲ್ಲರೂ ರಾಷ್ಟ್ರಗೀತೆ ಬಗ್ಗೆ ಇಂಥದ್ದೇ ಮನಸ್ಥಿತಿಯನ್ನ ಹೊಂದಿದ್ದಾರೆ. ಇವರನ್ನ ಸುಮ್ಮನೆ ಬಿಟ್ರೆ ನಾಳೆ ಹಾದಿ ಬೀದಿಗಳಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನ ಗೌರವಿಸ್ತಾ ಇರ್ತಾರೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡೋದನ್ನೇ ಕಾಯಕ ಮಾಡಿಕೊಳ್ತಾರೆ. ಹಾಗಾಗಿ ನಮ್ಮ ವ್ಯವಸ್ಥೆ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂದ್ರೆ ಸೂಲಿಬೆಲೆ ಮತ್ತು ಕಾಗೇರಿ ವಿರುದ್ಧ ಕಾನೂನು ಕ್ರಮಗಳು ಜರುಗಲೇಬೇಕು. ಜನಗಣಮನ ಗೀತೆ ಬಗ್ಗೆ ಅವರು ಹೇಳ್ತಿರುವುದೆಲ್ಲವೂ ಸುಳ್ಳು. ನೊಬೆಲ್ ಪುರಸ್ಕೃತ ಸಾಹಿತಿ ರವೀಂದ್ರನಾಥ ಠಾಗೂರ್ ಅವರು ಜನಗಣಮನ ಗೀತೆಯನ್ನ ರಚಿಸಿದ್ದು 1911ರ ಡಿಸೆಂಬರ್ 11ರಂದು ಕಲ್ಕತ್ತಾದಲ್ಲಿ. ಅವರು ಬೆಂಗಾಲಿಯಲ್ಲಿ ಈ ಗೀತೆಯನ್ನ ರಚಿಸಿದರು. ಬಳಿಕ ಅದನ್ನ ಸಂಸ್ಕೃತಕ್ಕೆ ಅಡಾಪ್ಟ್ ಮಾಡಲಾಯಿತು. ಈ ಗೀತೆಯನ್ನ ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕೆ ಬರೆದಿದ್ದು ಎನ್ನುವುದು ಶುದ್ಧ ಸುಳ್ಳು. ಹಾಗೆ ಜನಗಣಮನ ಗೀತೆಯನ್ನ ಮೊದಲಿಗೆ ಬ್ರಿಟಿಷರ ಸ್ವಾಗತಕ್ಕೆ ಹಾಡಲಾಯಿತು ಅನ್ನೋದು ಸುಳ್ಳು ಇತಿಹಾಸ. ಆ ಗೀತೆಯನ್ನ ಮೊದಲು ಹಾಡಿದ್ದು 1911ರ ಡಿಸೆಂಬರ್ 27ರಂದು ಕಲ್ಕತ್ತಾದಲ್ಲಿ ನಡೆದ Congress ಅಧಿವೇಶನದಲ್ಲಿ. ಬಳಿಕ ಆದಿ ಬ್ರಹ್ಮ ಸಮಾಜದ ಕಾರ್ಯಕ್ರಮದಲ್ಲಿ ಹಾಡಲಾಗಿತ್ತು. ಆ ಬಳಿಕ ಇತರೆ ಕಡೆಗಳಲ್ಲಿಯೂ ಈ ಗೀತೆಯನ್ನ ಹಾಡಲಾಗಿತ್ತು. ಈ ಗೀತೆ ಕಲ್ಕತ್ತಾದ ಹೊರಗೆ ಮೊದಲು ಹಾಡಿದ್ದು ಇಂದಿನ ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ, ಅಲ್ಲಿನ ಬೆಸೆಂಟ್ ಥಿಯೋಸೋಫಿಕಲ್ ಕಾಲೇಜಿನಲ್ಲಿ. ಸುಭಾಷ್ ಚಂದ್ರ ಬೋಸ್ ಅವರು ಜರ್ಮನಿಯಲ್ಲಿದ್ದಾಗ ಅಲ್ಲೂ ಈ ಗೀತೆಯನ್ನ ಆಯ್ಕೆ ಮಾಡಿಕೊಂಡಿದ್ರು. ಆಗಸ್ಟ್ 14ರಂದು ರಾತ್ರಿ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ದೇಶದ ಸಂವಿಧಾನ ಸಭೆಯ ಮುಕ್ತಾಯಗೊಂಡಾಗ್ಲೂ ಇದೇ ಜನಗಣಮನ ಗೀತೆಯನ್ನು ಹಾಡಲಾಗಿತ್ತು. ಆವಾಗದು ರಾಷ್ಟ್ರಗೀತೆ ಆಗಿರಲಿಲ್ಲ. ಜನಗಣಮನ ಗೀತೆಯನ್ನ ರಾಷ್ಟ್ರಗೀತೆಯಾಗಿ ಆಯ್ಕೆ ಮಾಡಿದ್ದು 1950ರಲ್ಲಿ. ಭಾರತದ ಸಂವಿಧಾನ ಸಭೆಯ ಜನವರಿ 24, 1950ರಲ್ಲಿ ಜನಗಣಮನ ಗೀತೆಯನ್ನ ನಮ್ಮ ರಾಷ್ಟ್ರಗೀತೆಯನ್ನಾಗಿ ಆರಿಸಿಕೊಂಡಿತ್ತು. ಇಂತಹ ಭವ್ಯ ಇತಿಹಾಸ ಹೊಂದಿರುವ ನಮ್ಮ ರಾಷ್ಟ್ರಗೀತೆಯನ್ನ ಸುಳ್ಳು ನಿರೂಪಣೆ ಮತ್ತು ಸುಳ್ಳು ಇತಿಹಾಸಗಳ ಮೂಲಕ ವಿರೂಪಗೊಳಿಸಲು ಈ ಮನುವಾದಿ ಸಿದ್ಧಾಂತಿಗಳು ಹೊರಟಿದ್ದಾರೆ. ಆ ಸಿದ್ಧಾಂತಿಗಳ ಅಂತಿಮ ಗುರಿಗಳು ಏನಂದ್ರೆ ಭಾರತದ ಸಂವಿಧಾನವನ್ನ ನಾಶ ಮಾಡಬೇಕು ಅನ್ನೋದಾಗಿದೆ.
ಅದರ ಭಾಗವಾಗಿ ಅವರು ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರಪುರುಷರನ್ನ ವಿರೂಪಗೊಳಿಸುವ ಕೆಲಸಕ್ಕೆ ಇಳಿದಿದ್ದಾರೆ. ಅವರ ಈ ಷಡ್ಯಂತ್ರಗಳನ್ನ ನೈಜ ಸಂವಿಧಾನ ಪ್ರೇಮಿಗಳು, ನೈಜ ದೇಶಭಕ್ತರು ಒಂದಾಗಿ ಸೋಲಿಸಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.